ನಮ್ಮ ಊರಿಗೆ ಸರಾಯಿ ಅಂಗಡಿ ಬೇಡ ಎಂದು ವಿದ್ಯಾರ್ಥಿಗಳು ಗಾಂಧೀಜಿ ಹಾಗೂ ಸ್ವತಂತ್ರ ಹೋರಾಟಗಾರ ಚೌಡಪ್ಪ ನಾಯ್ಕ ವೇಷ ಧರಿಸಿ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಸೊರಬ ರಸ್ತೆಯಿಂದ ಚೌಡಪ್ಪ ನಾಯ್ಕ ಸರ್ಕಲ್ ಬಳಿ ಸ್ಥಳಾಂತರಗೊಂಡ ಮದ್ಯದ ಅಂಗಡಿ ಎದುರು ರಸ್ತೆಯ ಪಕ್ಕದಲ್ಲಿ ನಿಂತು ಮನವಿಯನ್ನು ನೀಡಿದರು. ಶನಿವಾರ ಗ್ರಾಮಸ್ಥರು ನಮ್ಮೂರಿಗೆ ಸರಾಯದ ಅಂಗಡಿ ಬೇಡ ಎಂದು ಆಡಳಿತ ಸೌಧದ ಎದುರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು ಮತ್ತು ಆ ಸಂದರ್ಭದಲ್ಲಿ ಅಬಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಪಡೆಯಬೇಕು, ಸಾರ್ವಜನಿಕರ ಅಹವಾಲು ಕೇಳಬೇಕು ಎಂದು ಆಗ್ರಹ ಮಾಡಿದರು. ಅದರಂತೆ ಇಂದು ಸೋಮವಾರ ಅಬಕಾರಿ ಇಲಾಖೆ ನಿರೀಕ್ಷಕರು ಆ ಸ್ಥಳಕ್ಕೆ ಬಂದು ಜನರ ಮನವಿಯನ್ನು ಪಡೆದರು. ಊರಿನ ಹೋರಾಟಗಾರರು ಪ್ರಮುಖರಾದ ತೋಟಪ್ಪ ನಾಯ್ಕ ಮಾತನಾಡಿ, ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಸರಾಯಿ ಅಂಗಡಿ ಮುಂದುವರಿಯಲು ಬಿಡೋದಿಲ್ಲ, ಕಾನೂನು ಹೋರಾಟಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣದಲ್ಲಿದ್ದ ಶಾಸಕ ಭೀಮಣ್ಣ ನಾಯ್ಕರವರಿಗೆ ಅಲ್ಲಿನ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಮನವಿಯನ್ನು ನೀಡಿದರು. ವಿದ್ಯಾರ್ಥಿಗಳು ಶಾಸಕರಲ್ಲಿ ನಮ್ಮೂರಿಗೆ ಸರಾಯಿ ಅಂಗಡಿ ಬೇಡ, ಸಾಧ್ಯವಾದರೆ ಒಂದು ಗ್ರಂಥಾಲಯವನ್ನು ಕೊಡಿ ಎಂದು ಕೇಳಿಕೊಂಡರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ ಸಂಕಂಡ. ನೀವು ನಮ್ಮ ಚಾನಲನ್ನು ಇದು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಹೊಸೂರಲ್ಲಿ ಹೊಸದಾಗಿ ಒಂದು ವೈನ್ ಶಾಪ್ ಓಪನ್ ಆಗಿದೆ. ಅದರಿಂದ ಹೊಸೂರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಮತ್ತೆ ಮೇನ್ ರೋಡ್ ಆಗಿರುತ್ತೆ ಅಲ್ಲಿ. ಅಲ್ಲ, ನಮ್ಮ ಹೊಸೂರವರು ಪ್ರತಿಯೊಬ್ಬರು ಮಕ್ಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಎಲ್ಲ ನಮ್ಮ ಹೊಸೂರು ಜನರು ಅದೇ ರೋಡಲ್ಲಿ ಓಡಾಡೋದು. ಆಕ್ಸಿಡೆಂಟ್ ಆಗುತ್ತೆ, ಮತ್ತೆ ಕುಡುಕರಿಂದ ಬಹಳಷ್ಟು ತೊಂದರೆ ಆಗುತ್ತೆ. ಮತ್ತು ಈಗಾಗಲೇ ಸರ್ಕಾರ ರೋಡಲ್ಲಿ ಒಂದು ನಮ್ಮ ಗೀತಾ ಮಾಡೋದು ಮಾಡೋದು ಮರ್ಡರ್ ಆಗಿದೆ. ಈ ಹೆಂಡ ಕುಡ್ಕೊಂಡು ಇವ್ರ ಕೈಯಲ್ಲಿ ದುಡ್ಡಿಲ್ಲ ಅಂದ ತಕ್ಷಣ ಇವರು ಹಿಂಸೆ ಸರ್ಗಿ ಕೈ ಹಾಕೋದು, ಕುತ್ತಿಗೆ ಕೈ ಹಾಕೋದು, ಕಿವಿಗೆ ಹೊಡ್ಕೊಳ್ಳೋದು, ಕುತ್ತಿಗೆ ಕೊಯ್ಯೋದು, ಈ ಥರದ್ದೆಲ್ಲ ಮಾಡ್ತಾರೆ. ಹೊಸೂರು ಈಗ ನೆಮ್ಮದಿಯಿಂದ ಆರಾಮಾಗಿದ್ದೀವಿ ನಾವು. ಮತ್ತು ನಮ್ಮ ಹೊಸೂರಲ್ಲಿ ಸರ್ ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲರೂ ಹಿಂದುಳಿದ ವರ್ಗದ ಜನ, ಬಡವರು ಇದ್ದೀವಿ, ಎಲ್ಲ ಕೂಲಿ ಗೀಲಿ ಮಾಡ್ಕೊಂಡು ಬದುಕ್ತೀವಿ. ಏನಾದ್ರು ನಮ್ಮೂರಾಗ ಹೆಂಡದ ಅಂಗಡಿ ಆದ್ರೆ ನಾಳೆ ನಮ್ಮ ತಾಯಂದ್ರು ಹೆಂಗಸರು ನೆಮ್ಮದಿಯಿಂದ ಇರೋಕ್ಕಾಗತ್ತೆ. ಈ ಗಂಡಸಿರು ಇರ್ಬೋದು, ಮಕ್ಳು ಇರ್ಬೋದು, ನಮ್ಮೂರಲ್ಲಿ
ಹೇಳಿ ಇವಾಗ ಏನಾಗ್ತದೆ? ನೋಡ್ರಿಪ್ಪ, ಒಂದು ನಿಮಿಷ. ಅದಕ್ಕೆ ಸಂಬಂಧಪಟ್ಟ ಸರ್ಕಾರದ ಯೋಜನೆ ಇಲಾಖೆ ಇದೆ, ಅದಕ್ಕೆ ಸಂಬಂಧಪಟ್ಟ ಇಲಾಖೆನೂ ಇದೆ, ಎಕ್ಸೈಸ್ ಇಲಾಖೆ ಇದೆ. ಅದಕ್ಕೆ DC ಅವರದ್ದು ಅಂತ ಎಲ್ಲ ಹಂತ ಇದೆ. ಅದರದ್ದೇ ಆದಂಥ ಫಾರ್ಮ್ ನಂಬರ್, ರೂಲ್ ನಂಬರ್ 5 ಅಂತ ಬರ್ತದೆ. ಅದು ಉಲ್ಲಂಘನೆ ಮಾಡಿ ಯಾರು ಕೂಡ ಮಾಡಿಲ್ಲ. ಆ ಥರ ರೂಲ್ ನಂಬರ್ 5 ಉಲ್ಲಂಘನೆ ಮಾಡಿದರೆ ನಾನು ಕೂಡ DC ಅವ್ರ ಗಮನಕ್ಕೆ ತರ್ತೀನಿ. ಇಲ್ಲಿ ಸರ್ಕಲ್ ಇದೆ, ಸರ್ಕಲ್ ಆಫೀಸ್ ಹೋಗ್ತೀನಿ, ಬರ್ತಾ ಇದ್ದೀನಿ. ಅಲ್ಲಿ ಕೂಡ ಸರ್ಕಲ್ ಕರಿತೀನಿ. ಇದು ಸಂಪೂರ್ಣ ಇವಾಗ ನೀವು ಹೇಳ್ತಾ ಇದ್ದೀರಿ, ಇದು ಸಂಪೂರ್ಣವಾದ ಮಾಹಿತಿ ನಾನು ಎಕ್ಸೈಸ್ ಕೊಡ್ತೇನೆ.
ಸರ್, ಕಾನೂನು ಏನೇ ಇರ್ಬೋದು, ನಮ್ಮ ಹೊಸೂರಿನ ನೆಮ್ಮದಿಗೋಸ್ಕರ ಸರ್.
ಬೇಡ, ಬೇಡ.
ದಯವಿಟ್ಟು ನೀವು ಸರ್, ನಮ್ಮ ಪರವಾಗಿ.
ನಾನು ಅಲ್ಲ, ನಾನೆಲ್ಲ ನಿಮ್ಮ ಪರವಾಗಿ ಅಲ್ಲ, ಈ ದೇಶದ ಜನರ ಪರವಾಗಿದ್ದೀನಿ ನಾನು.
ಅದೇ ಸರ್, ಸರ್, ನೀವು ನೀವು ಮೇಲಧಿಕಾರಿಗೆ ಸೂಚನೆ ಕೊಡ್ತೀವಿ, ತಕ್ಷಣಕ್ಕೆ ಬಂದ್ ಮಾಡ್ತೀವಿ.
ಅದ್ರ ಬಗ್ಗೆ ಹೇಳೋದಿಲ್ಲ. ಹೇಳಿದ್ರೆ ಹಾಗೆ ಆಗುತ್ತೆ. ನಾನು ಕೇಳ್ತೀನಿ, ಇವಾಗ ಹೇಳಿದ್ದೀರ ನೀವು. ನಾನು ಅದು ಸಂಬಂಧ ಕೇಳ್ಕೊತೀನಿ. ತಹಸೀಲ್ದಾರ್ ಆಫೀಸಿಗೆ ನಾನು ಬೇರೆ ಅಧಿಕಾರಿಗಳನ್ನು ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ತಿಳ್ಕೊಂಡು ನಂತರ ಎಕ್ಸೈಸ್ ಮಿನಿಸ್ಟರ್ ಸರಿಯಾಗಿ ಸಿರ್ಸಿಯಲ್ಲಿ ಕೂಡ ಇದೆ. ಸಬ್ ಸೂಪರಿಂಟೆಂಡೆಂಟ್ ಇರ್ತಾರೆ.
ಹೊಸೂರಿನ ಜನರಿಗೆ ಸರ್, ಇವ್ರು ಮನವಿ ಕೊಡ್ಬೇಕು ಸರ್.
Okay, thank you.
ಇವ್ರು ಯಾವ ರೀತಿ ಕಾನೂನನ್ನ ಗಾಳಿಗೆ ತೂರಿ, ಈ ನಮ್ಮ ಸ್ಥಳೀಯ ಆಡಳಿತ ಇರ್ಬೋದು, ನೀವು ಅಬಕಾರಿಯವರು ಇರ್ಬೋದು, ನೀವು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಯಾವ ರೀತಿ ಕಾನೂನನ್ನ ಮೀರಿ ಯಾವ ರೀತಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ದೀರಿ ಅನ್ನೋದಕ್ಕೆ ನಮ್ಗೆ ಅದು ಗೊತ್ತಿದೆ. ನಾವು ಮುಂದೆ ಅದಕ್ಕೆ ಸರ್, ಒಂದು ನಿಮಿಷ, ನಾನು ಹೇಳ್ತೇನೆ ಸರ್. ನಾನು ಲಿಖಿತವಾಗಿ ನಿಮ್ಮ ಹತ್ರ ಕಾನೂನು ಹೋರಾಟ ಮಾಡ್ತೀವಿ. ನಾವು RTIದಲ್ಲಿ ನಿಮ್ಮ ಹತ್ರ ಎಲ್ಲ ಬೇಕಾದ ಡಾಕ್ಯುಮೆಂಟ್ಸ್ ತಗೊಂತೀವಿ, ನಾವು ಕಾನೂನು ಹೋರಾಟ ಮಾಡ್ತೀವಿ. ಅದು ಇನ್ನೊಂದು ನಮ್ಗೆ ಗೊತ್ತಿದೆ ಕಾನೂನನ್ನು ಯಾವ ರೀತಿ ಗಾಳಿಗೆ ತೂರಿ. ಸರ್, ಒಂದು ನಿಮಿಷ ಸರ್. ಸರ್, ನಾನು ನಿಮ್ಗೆ ಹೇಳ್ತೇನೆ, ಒಂದೇ ನಿಮಿಷ. ನೀವು ಯಾವ ರೀತಿ ದುಡ್ಡಿಂದ ಆಮಿಷಕ್ಕೆ ಒಳಗಾಗಿ, ಯಾವ ರೀತಿ ಒತ್ತಡದಿಂದ ಕಾನೂನನ್ನೆಲ್ಲ ಗಾಳಿಗೆ ತೂರಿ, ಎಲ್ಲ ಕಾನೂನನ್ನು ಮೀರಿ ನೀವು ಮಾಡಿದ್ದೀರ ಅನ್ನೋದು ನಮ್ಗೆ ಗೊತ್ತಿದೆ. ಆ ಕಾನೂನು ಹೋರಾಟ ನಾವು ಮಾಡ್ತೀವಿ, ಪ್ರಶ್ನೆನೇ ಇಲ್ಲ. ನಾವು ನಿಮ್ಮ ಹತ್ರ ಬೇಕಾದಂಥ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂತೀವಿ. ನೀವು ಬಾಯಲ್ಲಿ ಹೇಳ್ಬೋದು ಈಗ ಇಲ್ಲಿಗೆ ನೀವು ಎಲ್ಲ ಕಾನೂನು ಪ್ರಕಾರ ಮಾಡಿದಾರೆ ಅಂತ ಹೇಳಿ. ಸರ್, ಒಂದೇ ಒಂದೇ ನಿಮಿಷ ಸರ್. ನೀವು ಕಾರಣ ಮಾಡಿದಾರೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ನಮಗೆ ಕಾನೂನು ಮೀರಿ ಯಾವ ರೀತಿ ಮಾಡಿದಾರೆ ಅನ್ನೋದು ಎಲ್ಲದೂ ನಮ್ಗೆ ಗೊತ್ತಿದೆ. ಅದನ್ನೆಲ್ಲ ನಾವು ಸಂಬಂಧಪಟ್ಟ ಎಲ್ಲ ದಾಖಲೆಗಳು ತಗೊಂಡು ನಾವು ಸಂಬಂಧಪಟ್ಟಂತೆ ನಾವು ತಕ್ಷಣಕ್ಕೆ ಎಣ್ಣೆ ಅಂಗಡಿ ಬಂದ್ ಮಾಡಿದ್ರೆ ನಮ್ಗೆ ಸಂತೋಷ. ಆ ಥರದ್ದು ಮಾಡಿಲ್ಲ ಅಂತಂದರೆ ನಾವು ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹೊಸೂರಲ್ಲಿ ಎಣ್ಣೆ ಅಂಗಡಿ ಮಾಡಕ್ಕೆ ನಮ್ಮ ಪ್ರಶ್ನೆ ಇಲ್ಲ, ಕೊಡೋದಿಲ್ಲ ನಾವು.
ಇದು ಅರ್ಜಿ ಕೊಟ್ಟಿದ್ದೀರಿ.
ಹಾಂ ಸರ್.
ಹೆಸರು ವಿಳಾಸ ಯಾವಾಗ ಏನಾಗ್ಬೋದು ಗೊತ್ತಾಯ್ತು?
ನಮ್ಗೆ ಇವತ್ತಿಂದನೇ ಎಣ್ಣೆ ಅಂಗಡಿ ಮುಚ್ಚಿಸಿದ್ರು ಅಡ್ಡಿಲ್ಲ.
ಅಲ್ಲಿಗೆ ಸ್ಥಳಾಂತರ ಮಾಡಿದ್ರು
ನೀವು ಮೊದ್ಲು ಎಲ್ಲಿ ಇತ್ತು ಅಲ್ಲೇ ಹೋಗಿ
ನಮ್ಮ ಹೊಸೂರಲ್ಲಿ ಎಣ್ಣೆ ಅಂಗಡಿ ಬೇಡ.
ನಮ್ಮ ಊರಿನ ಪರವಾಗಿ ನಾವು ಕೈ ಮುಗಿದು ಕೇಳ್ಕೊಂತೀವಿ, ದಯವಿಟ್ಟು ಮಾಡಿಸಿ.
ಇಲ್ಲೆಂತ.